ಕಲಬುರಗಿ ನಗರದ ಹೆಸರಾಂತ ಉದ್ಯಮಿದಾರರಾದಂಥ ಶ್ರೀ ಸಂತೋಷ್ ಬಿಲ್ಗುಂದಿಯವರ ಒಂದು ಹೊಂಡಾ ಶೋರೂಮ್ನಲ್ಲಿ ಇವತ್ತಿನ ದಿವಸ Honda C B one twenty five Hornet ಇವತ್ತು ಲಾಂಚ್ ಮಾಡಲಾಗಿದೆ. ಈ ಒಂದು ಸಂದರ್ಭದಲ್ಲಿ ನಾನು ಈ ಒಂದು ಆ, ಸಂಸ್ಥೆಯ ಆ, ಮುಖ್ಯಸ್ಥರಾದಂಥ ಸಂತೋಷ್ ಬಿಲ್ಗುಂದಿ ಅವರಿಗೆ ನಾನು ಈ ಒಂದು ಸಂದರ್ಭದಲ್ಲಿ ಆ, ನಾನು ಆ, ವಿಶೇಷವಾದಂಥ ಒಂದು ಅಭಿನಂದನೆ ತಿಳಿಸ್ತೀನಿ. ಮತ್ತು ಬರ್ತಕ್ಕಂಥ ದಿನಗಳಲ್ಲಿ ಈ ಒಂದು ಏನು Honda C B one twenty five Hornet ಏನದಲ್ಲ, ಒಳ್ಳೆ ರೀತಿಯಲ್ಲಿ ಆ, ಅದರದ್ದು ಸೇಲ್ ಆಗಲಿ. ಮತ್ತು ನಮ್ಮ ಕಲಬುರಗಿಯಲ್ಲಿರುವಂಥ ಯುವಕರಾಗಿರ್ಬೋದು, ಇವತ್ತು ಉದ್ಯಮಿದಾರರಾಗಿರ್ಬೋದು, ಆ, ತಮಗೆಲ್ಲ ಗೊತ್ತಿದೆ, ಇವತ್ತಿನ ಟೂ ವೀಲರ್ಸಲ್ಲಂದರೆ ಇವತ್ತಿನ ಹೊಂಡಾ ಒಂದು ಆ, ಹೆಸರು ಮಾಡಿದೆ. ಅದರಲ್ಲಿ ಹೊಂಡಾ ಶೈನ್ ಇರ್ಬೋದು, ಹೊಂಡಾ ಆ್ಯಕ್ಟಿವಾ ಇರ್ಬೋದು, ಮತ್ತು ಇವತ್ತಿನ ದಿವಸ ಹೊಸ ಹೊಸ ಹೊಂಡಾ ಏನು C B one twenty five ಆಗಿರ್ಬೋದು, ಇನ್ನೂ ಸಾಕಷ್ಟು ಒಂದು ವೆಹಿಕಲ್ಗಳು ನಾವೆಲ್ಲಿ ನೋಡಿದ್ರು ಕೂಡ ಹೊಂಡಾ ಅಂತ ಅನ್ನೋದೇ ಮಾತಿದೆ. ಸೊ ಅದ್ರ ಸಲುವಾಗಿ ನಾವು ಚಿಕ್ಕವರಿದ್ದಾಗ ಕೇಳ್ತೀವಿ, ಬರೀ ಹೊಂಡಾ ಅಂದರೆ ಒಂದು ಏನಪ್ಪ ನಮ್ಮ ಕನಸಿನ ಒಂದು ಗಾಡಿಯಾಗಿತ್ತು. ಇವತ್ತಿನ ದಿವಸ ಇವತ್ತು ಎಲ್ಲರ ಹತ್ರನೂ ವೆಹಿಕಲ್ಸ್ ಇದೆ. ಸೊ ನಾನು ಎಲ್ಲರೂ ರಿಕ್ವೆಸ್ಟ್ ಮಾಡ್ಕೊಳ್ಳೋದೇನಂದ, ಹೊಂಡಾ ಆ್ಯಕ್ಟಿವಾ ಆಗಿರ್ಬೋದು, ಹೊಂಡಾ ಶೈನ್ ಆಗಿರ್ಬೋದು, ಇವತ್ತಿನ Honda C B one twenty five Hornet ಆಗಿರ್ಬೋದು, ಸೊ ಒಳ್ಳೆ ಒಂದು ಮೈಲೇಜ್ ಕೊಡುವಂಥ ವೆಹಿಕಲ್ಗಳು. ಸೊ ತಾವೆಲ್ಲರೂ ಕೂಡ ಈ ಒಂದು ವೆಹಿಕಲ್ ಬಳಸಬೇಕು ಅಂತ ನಾನು ಈ ಒಂದು ಸಂದರ್ಭದಲ್ಲಿ ಕೇಳ್ತಾ, ಇವತ್ತಿನ ದಿವಸ ನಾನು ಚೇಂಬರ್ ಆಫ್ ಕಾಮರ್ಸ್ನ ಅಧ್ಯಕ್ಷನಾಗಿ ಈ ಒಂದು ಲಾಂಚ್ಗೆ ಬಂದಿದ್ದೆ. ಅದಕ್ಕೆ ನಾನು ಮತ್ತೊಮ್ಮೆ ನಾನು ಸಂತೋಷ್ ಬಿಲ್ಗುಂದಿ ಅವರಿಗೆ ನಾನು ಧನ್ಯವಾದಗಳನ್ನು ಹೇಳ್ತೀನಿ ಸರ್.
ಇವತ್ತು ಬಿಲ್ಗುಂದಿ ಇವತ್ತು ಬಿಲ್ಗುಂದಿ ಹೊಂಡಾದಲ್ಲಿ ಆ, ಹೊಸ ವಾಹನ ಬಿಡುಗಡೆ ಮಾಡಿದ್ದು C B one twenty five Hornet. ಇವತ್ತು ಶರಣು ಪಪ್ಪ ಸರ್ ಅವರು ಮತ್ತು ಸಂತೋಷ್ ಬಿಲ್ಗುಂದಿ ಸರ್ ಅವರು ಬಿಡುಗಡೆ ಮಾಡಿದ್ದು. ಅದು ಎಕ್ಸ್ ಶೋರೂಮ್ ಬಂದುಬಿಟ್ಟು ಒನ್ ಲ್ಯಾಕ್ ಟ್ವೆಲ್ ತೌಸಂಡ್ ಇರುತ್ತೆ. ಮತ್ತು ಟೆಸ್ಟೆಡ್ ವೆಹಿಕಲ್ ಇರ್ತದೆ. ಎಲ್ಲ ಯುವಕರು ಬಂದು ಟೆಸ್ಟೆಡ್ ಮಾಡಿ ವೆಹಿಕಲನ್ನು ನೋಡಿಕೊಂಡು ಒಂದು ಸ್ವಲ್ಪ ಬುಕ್ ಬುಕ್ಕು ಬುಕ್ಕಿಂಗ್ ಇರುತ್ತೆ, ಬುಕ್ ಮಾಡಿ ಸಿಗುತ್ತೆ. ಎಲ್ಲ ಫೋರ್ ವೈ ಫೋರ್ ಕಲರಲ್ಲಿದೆ. ಓಕೆ, ಬ್ಲೂ ಅಲ್ಲಿದೆ, ರೆಡ್ಡಲ್ಲಿದೆ, ಬ್ಲ್ಯಾಕ್ ಆ್ಯಂಡ್ ಗ್ರೀನಲ್ಲಿ, ನಾಲ್ಕು ಕಲರ್ ಬರುತ್ತೆ. ನಾಲ್ಕು ಕಲರಲ್ಲಿ ಅವೈಲೇಬಲ್ ಇದೆ. ಪ್ಲಸ್ ಟೆಸ್ಟೆಡು ವೆಹಿಕಲ್ ಇರುತ್ತೆ. ಎಲ್ಲರೂ ಬಂದು ಟೆಸ್ಟೆಡ್ ತೊಗೊಂಡು ಗಾಡಿ ಬುಕ್ ಮಾಡ್ಕೊ ಬುಕ್ ಮಾಡ್ಕೊಂಡು ಹೋಗಿ ಸರ್. ಅದು four twelve litre tanks, twelve litre petrol tank ಬರುತ್ತೆ. ಮತ್ತು ಫೋರ್ ಕಲರ್ ಬರುತ್ತೆ. ಮತ್ತು wheel four all colour wheel ಬರುತ್ತೆ. ಮತ್ತು T F T meter, four point two T F T meter ಬರುತ್ತೆ ಅದರಲ್ಲಿ. ಮತ್ತು ಬ್ಲೂಟೂತ್ ಕನೆಕ್ಟಿವಿಟಿ ಇದೆ. ಓಕೆ, ಮತ್ತು ಟ್ಯಾಂಕ್ ಒಂದು ಕೀ ಕೀ ಟ್ಯಾಂಕ್ ಮ್ಯಾಗ ಕೀ ಕೊಟ್ಟರೆ. ಸ್ಪೆಷಾಲಿಟಿ ಏನಂದ್ರೆ ಯೂತ್ ಸಲಕ ಟ್ಯಾಂಕ್ ಮ್ಯಾಗ ಕೀ ಕೊಟ್ಟರು. ಎಸ್, ಯು ಎಸ್ ಬಿ ಮತ್ತು U S B charger, C U S B charger ಇದಿರುತ್ತೆ.
ಗುಲ್ಬರ್ಗದಲ್ಲಿ ಸುಪ್ರಸಿದ್ಧ ಶೋರೂಮ್ ಆದಂಥ ಬಿಲ್ಗುಂದಿ ಹೊಂಡಾದಲ್ಲಿ ಇವತ್ತು Activa one ten C C twenty fifth anniversary, ಇಪ್ಪತ್ತೈದನೇ ವರ್ಷದ ಆ್ಯನಿವರ್ಸರಿ ಎಡಿಷನ್ ವೆಹಿಕಲ್ ರಿಲೀಸ್ ಅಂದರೆ ಲಾಂಚ್ ಮಾಡೀವಿ. ಅದಕ್ಕೆ ಶರಣು ಪಪ್ಪ ಸರ್ ಮತ್ತು ಸಂತೋಷ್ ಬಿಲ್ಗುಂದಿ ಸರ್ ಲಾಂಚ್ ಮಾಡಿರ್ತಾರೆ. ಅದಕ್ಕೆ ಇದಕ್ಕೆ ಟೆಸ್ಟ್ ರೈಡ್ ಅವೈಲೇಬಲ್ ಇರ್ತದೆ. ಕಸ್ಟಮರ್ ಬಂದು ಟೆಸ್ಟ್ ರೈಡ್ ಮಾಡ್ಕೋಬೇಕು. ಪ್ಲಸ್ ವೆಹಿಕಲ್ಲು ಚೆನ್ನಾಗಿದೆ. ಓಕೆ, ಟ್ವೆಂಟಿ ಫಿಫ್ತ್ ಆ್ಯನಿವರ್ಸರಿದು ಹೊಸ ವೆಹಿಕಲ್ ಇದೆ, ಬಂದು ಟೆಸ್ಟ್ ರೈಡ್ ಮಾಡ್ಕೊಂಡು. Speciality means one ten C C ಇದರೆಲ್ಲ metal body ಬರುತ್ತೆ ಸರ್. ಓಕೆ, ಸ್ಟಿಕರಿಂಗ್ ಅದ ಮತ್ತು ಟ್ವೆಂಟಿ ಫಿಫ್ತ್ ಆ್ಯನಿವರ್ಸರಿ ಸ್ಟಿಕರಿಂಗ್ ಬರುತ್ತೆ. ಓಕೆ, ಗ್ರೇ ಕಲರ್ ಬರುತ್ತೆ ಮತ್ತು ಪಿ ಎಸ್ ಬ್ಲೂನು ಬರುತ್ತೆ ಇದರಲ್ಲಿ.